ಹೋಗ್ಬಿಟ್ಟು ಈ ಸೊಪ್ಪು ಮತ್ತು ಕಾಳನ್ನ ಬೇಯಿಸಿರುವಂಥ ನೀರಿದೆಯಲ್ಲ, ಆ ನೀರಿಗೆ ಕುದಿಯೋಕೆ ಬಿಡ್ತೀವಿ ಒಲೆ ಮೇಲೆ. ಅದ್ರ ಜೊತೆಗೆ ಚೆನ್ನಾಗಿ ಸಾಂಬಾರು ಕುದ್ದಾದ್ಮೇಲೆ ಲಾಸ್ಟಲ್ಲಿ ಇಳಿಸ್ಕೋಬೇಕಾದ್ರೆ ಒಂದು ಸ್ವಲ್ಪ ಕಾಯ್ದಿರುವಂಥ ಹಾಲನ್ನ ಆ್ಯಡ್ ಮಾಡ್ತೀವಿ ಅಷ್ಟೇ. ಮೊಟ್ಟೆ ಎಲ್ಲ ಒಟ್ಟಿಗೆ ಹೊಡೆದಿಟ್ಕೊಂಡಿದ್ದೀನಿ, ಯಾಕಂದರೆ ಗ್ಯಾಸ್ ಎಟ್ಕಲ್ಲ ನನಗೆ. ಸೊ ಇವಾಗ ಮೊಟ್ಟೆನ ಹಾಕ್ಬಿಡೋಣ. ಸೊ ನೀಟ್ ಪೇಂಟಿಂಗ್ ಬರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ನೇತಾಕೊಂಡಿದ್ದೀನಿ. ಒಣಕಳ್ಳಿ ಫ್ಯಾನ್ ಗಾಳಿ ಬೇರೆ ಹಾಕಿದ್ದೀನಿ, ಚೆನ್ನಾಗಿ ಒಣಕಳ್ಳಿ ಅಂದ್ಬಿಟ್ಟು. ಮೇಲಿನ ಒಂದು ಕೋಟಿತ್ತು, ಏನು ಒಂದೇ ಎರಡು ಕೋಟ್ ಮಾಡೋದಪ್ಪ ಇದಕ್ಕೆ. ಅಯ್ಯಪ್ಪ, ಪರ್ಲ್ ಕಲರ್ ಬರಬೇಕು ಅಂದರೆ ಹತ್ತು ಹದಿನೈದು ಕೋಟ್ ಮಾಡಬೇಕು. ಅಯ್ಯಪ್ಪ, ಸ್ಟ್ರೈಕು ಏನಾಗುತ್ತೆ ಗೊತ್ತಾ, ಒಂದು ತಿಂಗಳಲ್ಲಿ ನಿಮಗೆ ಒಂದು ಸಾರಿ ಬಂದರೆ ಓಕೆ, ಒಂದು ತಿಂಗಳಲ್ಲಿ ಮೂರು ಸಾರಿ ಬಂತು ಅಂದರೆ ನಿಮ್ಮ ಚಾನಲ್ ಎಗರೋಗುತ್ತೆ. ಹ್ಞೂ, ಮಿನಿ ವಿಜ್ಞಾನಿ ಆಗ್ಬಿಟ್ಟಿದೆಯಲ್ಲ.
ಹ್ಞೂ ತಲ್ತಲ್ಲಿ ಆಮೇಲೆ ತಿರುಗುತ್ತಿದ್ದು
ಹ್ಞೂ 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 ಹ್ಞೂ
ಇದು ಎಷ್ಟು ಕಟ್ಟೆ ಮಾಡ್ಬಿಡ್ತೇನ ನೋಡಿ.
ಎಷ್ಟು ಇದು ಮಾಡ್ಕೊಂಡಿದ್ದೀರಾ ಅಂತ.
ಯಾವುದೇ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂದರೆ ಅವ್ರದ್ದೇ ಆದ ಹಾರ್ಡ್ ವರ್ಕ್ ಇರುತ್ತೆ. ತುಂಬ ಕಷ್ಟಪಟ್ಟು ಒಂದು ಚಾನಲ್ ಸ್ಟಾರ್ಟ್ ಮಾಡಿರ್ತಾರೆ ಅವರು.
ಹೌದು ಮೇಡಮ್, ಇಲ್ಲ ನಾನು ಒಂದು ಚಾನಲ್ ಓಪನ್ ಮಾಡ್ಬೇಕಂದ್ರೆ ನಾನೇ ಓನ್ ಆಗಿ.
ನನಗೆ ನೋಡಿ ಕೆಲವೊಬ್ರು ಹೇಳ್ತಾರೆ ನನಗೆ, ಈ ವೀಲ್ ಚೇರ್ ತಳ್ಕೊಂಡೆ ಒಂದು ವೀಡಿಯೋ ಮಾಡ್ಕೊಂಡು ಇಷ್ಟು ಕಷ್ಟಪಡ್ತೀರ ನೀವು ಅಂತ. ಸೊ ಕಷ್ಟಪಡದೆ ಏನೂ ಆಗಲ್ಲ.
ಹೌದು ಮೇಡಮ್.
ಹ್ಞೂ
ನಾನು ನಾನು ತುಂಬಾ ಜನ ಹತ್ರ ಕೇಳಿದೆ, ನಾನೀಗ ಇನ್ನೊಂದ್ ಚಾನಲ್ ಓಪನ್ ಮಾಡ್ಬೇಕಂತ ಮಾಡಿದ್ದೀನಿ, ಕಾರ್ಟೂನ್ ಕಾಮಿಡೀಸ್. ನಂದು ಎಂ ಎ ಬಿ ಎಡ್ ಆಗಿದೆ ಮೇಡಮ್, ಕನ್ನಡ.
ಇಲ್ಲ, ಸ್ಟ್ರೈಕ್ ಬರೋದನ್ನ ನೋಡ್ಕೊಳ್ಳಿ, ಅದು ಇಮೇಲ್ಗೆ ಬರುತ್ತೆ. ಹಂಗಾಗಿ ನೀವು ಹುಷಾರಾಗಿ ಮೇಂಟೈನ್ ಮಾಡಬೇಕು ಚಾನಲ್ಗಳನ್ನೆಲ್ಲ.
ಆ, ಅದೇ ನಂಗೆ ನೀವೆಲ್ಲ ಇಷ್ಟೆಲ್ಲ ಇಟ್ಕೊಂಡು ಇಷ್ಟು ಜನ ಹೆಂಗ್ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಹೇಗೆ ಏನು ಅಂತ ನಂಗೆ ತುಂಬಾ ಖುಷಿ ಆಯ್ತು ಮೇಡಮ್. ಈ ರೀತಿ ಇದ್ದನು ನೀವೆಲ್ಲ ಎಷ್ಟು ಇದು ಮಾಡ್ಕೊಂಡಿದ್ದೀರಾ ಅಂತ.
ಯಾವುದೇ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂದರೆ ಅವ್ರದ್ದೇ ಆದ ಹಾರ್ಡ್ ವರ್ಕ್ ಇರುತ್ತೆ. ತುಂಬ ಕಷ್ಟಪಟ್ಟು ಒಂದು ಚಾನಲ್ ಸ್ಟಾರ್ಟ್ ಮಾಡಿರ್ತಾರೆ ಅವರು.
ಹೌದು ಮೇಡಮ್, ಇಲ್ಲ ನಾನು ಒಂದು ಚಾನಲ್ ಓಪನ್ ಮಾಡ್ಬೇಕಂದ್ರೆ ನಾನೇ ಓನ್ ಆಗಿ.
ನನಗೆ ನೋಡಿ ಕೆಲವೊಬ್ರು ಹೇಳ್ತಾರೆ ನನಗೆ, ಈ ವೀಲ್ ಚೇರ್ ತಳ್ಕೊಂಡೆ ಒಂದು ವೀಡಿಯೋ ಮಾಡ್ಕೊಂಡು ಇಷ್ಟು ಕಷ್ಟಪಡ್ತೀರ ನೀವು ಅಂತ. ಸೊ ಕಷ್ಟಪಡದೆ ಏನೂ ಆಗಲ್ಲ.
ಹೌದು ಮೇಡಮ್. ಇಲ್ಲ ಹೌದು ಮೇಡಮ್, ನಂದು ನಂದೇ ನಾನು ಕ್ಲಾಸಸ್ ಲೆಸನ್ ಇಂದೆಲ್ಲ ಮೇಡಮ್ ನಾನು ಕಾರ್ಟೂನ್ ಅಂದ್ರೆ ಓನ್ ಕಾರ್ಟೂನ್ಸ್ ಎಲ್ಲ ಯೂಸ್ ಮಾಡಿ ನಾನು ಕ್ವಶನ್ ಆನ್ಸರ್ಸ್ ಎಲ್ಲ ಕಾರ್ಟೂನ್ ವಿಡಿಯೋಸ್ ಮಾಡಿದ್ದೆ ಮೇಡಮ್.
ಹ್ಞೂ
ತುಂಬಾ ಒಂದೊಂದ್ ವಿಡಿಯೋಸ್ಗೂ ತುಂಬಾ ಕಷ್ಟಪಟ್ಟಿದ್ದೀನಿ ಮೇಡಮ್.
ಹ್ಞೂ ಹ್ಞೂ
ನೂರ ಐವತ್ತು ವಿಡಿಯೋಸ್ ಹಾಕಿದ್ದೀನಿ, ಆರ್ನೂರು ಜನ ಸಬ್ಸ್ಕ್ರೈಬರ್ ಆಗಿದ್ರು.
ಹ್ಞೂ
ನನಗೆ ಗೊತ್ತಾಗ್ಲಿಲ್ಲ, ನಾನು ಮೂವಿ ಸಾಂಗ್ ಹಾಕಿದೆ ಒಂದು ಕನ್ನಡ ಕನ್ನಡಕ್ಕೆ ಸಂಬಂಧಪಟ್ಟಂಗೆನೆ ಒಂದು ಮೂವಿ ಸಾಂಗ್ ಹಾಕ್ಬಿಟ್ಟೆ. ಅದು ಅಂಬರೀಶ್ ಅವ್ರದ್ದು ಹೇಳಿದ್ದು.
ಕೆಲವೊಂದು ಕಾಪಿ ರೈಟ್ ಬಂದರೆ ಪ್ರಾಬ್ಲಮ್ಮೇ ಆಗಲ್ಲ. ನಾಲ್ಕು ಐದು ಕಾಪಿ ರೈಟ್ ಬರಲಿ, ಕಾಪಿ ರೈಟ್ ಎಷ್ಟಾರು ಬರಲಿ ನೋ ಪ್ರಾಬ್ಲಮ್ ಚಾನಲ್ಗೆ.
ಹ್ಮ್ ಹ್ಮ್
ಕಾಪಿ ರೈಟ್ ಸ್ಟ್ರೈಕ್ ಬರುತ್ತಲ್ಲ, ಅದು ಪ್ರಾಬ್ಲಮ್ಮು. ಸೊ ಇಮೇಲ್ಗೆ ಬರೋದದು.
ಅದು copyright ಸ್ಟ್ರೈಕ್ ಅಂತ ಬಂದಾಗ ಏನ್ ಮಾಡ್ಬೇಕು ಮೇಡಮ್?
ಆ ಸ್ಟ್ರೈಕು ಏನಾಗುತ್ತೆ ಗೊತ್ತಾ, ಒಂದು ತಿಂಗಳಲ್ಲಿ ನಿಮಗೆ ಒಂದು ಸಾರಿ ಬಂದರೆ ಓಕೆ, ಒಂದು ತಿಂಗಳಲ್ಲಿ ಮೂರು ಸಾರಿ ಬಂತು ಅಂದರೆ ನಿಮ್ಮ ಚಾನಲ್ ಎಗರೋಗುತ್ತೆ.
ಹ್ಮ್.
ಹಾ, ಈಗ ಒಂದ್ಸಲ ಅಂತ ಬಂದಾಗ ನಾವ್ ಈಗ ಹೇಗ್ ನಮ್ ಚಾನಲ್ ಉಳಿಸ್ಕೋಬೇಕಂದ್ರೆ ಹೇಗ್ ಮಾಡ್ಬೇಕು ಮೇಡಮ್?
ನೀವು ಇನ್ನೊಂದು ಕಾಪಿರೈಟ್ ಸ್ಟ್ರೈಕ್ ಬರದೇ ಇರೋ ಥರ ನೋಡ್ಕೋಬೇಕು. ಒಂದು ಚಾನಲ್ ಒಂದು ಸಾರಿ ಬಂದ್ಬಿಡ್ತು ಅಂದರೆ ಅದೇ ತಿಂಗಳಲ್ಲಿ ಮೂರು ಸಾರಿ ಬರಬಾರ್ದು.
ಹ್ಮ್ ಈಗ ನಮ್ಗೆ ಕಾಪಿರೈಟ್ ಆಯ್ತು, ಸ್ಟ್ರೈಕ್ ಆಯ್ತು, ಚಾನಲ್ ಡಿಲೀಟ್ ಆಗೋದು ನಾವೆಲ್ಲ ಮೂವಿ ಸಾಂಗ್ ಯೂಸ್ ಮಾಡೋದ್ರಿಂದ.
ಕರೆಕ್ಟು.
ನಮ್ದು ಹಾ ಓನ್ ಕ್ರಿಯೇಟಿವ್, ನಮ್ದು ಓನ್ ಸೆಂಟೆನ್ಸ್, ನಮ್ದು ಓನ್ ಸಾಂಗು, ನಾವಾಗೆ ಹಾಡ್.
ಓನ್ ಕ್ರಿಯೇಟ್ ಇರೋದು ಯಾವುದೇ ಪ್ರಾಬ್ಲಮ್ ಬರಲ್ಲ. ನಾವು ಬೇರೆಯವ್ರದ್ದು ಹಾಕ್ತೀವಲ್ಲ, ಅದೇ ಪ್ರಾಬ್ಲಮ್ ಬರೋದು ನಮ್ಮ ಚಾನಲ್ಗೆ.
ಅಲ್ಲ, ನಾವು ಓನಾಗಿ ಹಾಡ್ ಹೇಳಿದ್ದಾಯ್ತು, ಬೇರೆದವ್ರ ಹಾಡ್ ನಾವು.
ಸೊ ಇದನ್ನು ರಾಗಿ ತೆನೆ ತೊಗೊಂಡು ಬಂದಿದ್ದೆ. ಇದನ್ನೇನು ಮಾಡಿದ್ದೀನಿ, ಬೇಯಿಸಿದ್ದೀನಿ ಇವಾಗ ನಾನು. ಸೊ ಇದೇ ಥರ ಕೈಯಿಂದ ಬೇಯಿಸಿದ್ದೀನಿ, ಯಾಕೆಂದರೆ ಇದನ್ನು ಉಜ್ಕೊಳ್ಳೋಕೆ ಈಸಿ ಆಗಲಿ ಅಂದ್ಬಿಟ್ಟು. ಎಲ್ಲ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಇದನ್ನು ಕಟ್ ಮಾಡಿ ಕಟ್ ಮಾಡಿ ಒಳಗಡೆ ಹಾಕಿ ಬೇಯಿಸೋವಂಥದ್ದು. ಸೊ ನಾನು ಹಿಂಗೆ ಡೈರೆಕ್ಟಾಗಿ ಬೇಯಿಸಿದ್ದೀನಿ. ಇದನ್ನು ಒಂದು ತಟ್ಟೆಗೋ ಏನಕ್ಕಾದರೂ ಶಿಫ್ಟ್ ಮಾಡ್ಕೊಂಡು ಎಲ್ಲ ತೆಕ್ಕೋಬೇಕು. ನಾನು ಇದನ್ನು ಬೇಯಿಸ್ಬಿಟ್ಟೆಲ್ಲ ತೆಗೆದಿಟ್ಕೊಂಡಿದ್ದೆ ರಾಗಿ ತೆನೆ. ಅದ್ರ ಜೊತೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೀನಿ, ಮತ್ತು ಬೆಲ್ಲದ ಪೌಡ್ರು ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ಇದ್ದರೆ ಕುಟ್ಟು ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಪೌಡ್ರಿಗಿಂತ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಏಲಕ್ಕಿ ಹಾಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಸೊ ಕೆಲವೊಬ್ರು ಇದನ್ನು ಕಡಲೆನ ಹುರಿದ್ಬಿಟ್ಟು ಕೂಡ ಹಾಕೋತಾರೆ, ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ ಅಂತ. ಸೊ ನಾವು ಸುಟ್ಬಿಟ್ಟು ಕೂಡ ತಿಂತಾಯಿದ್ದೋ. ಸೊ ಒಂದೊಂದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಆವಾಗೆಲ್ಲ ಹಳೆ ಕಾಲದಲ್ಲಿ ನಾವೆಲ್ಲ ಒಲೆ ಮೇಲೆ, ಒಲೆ ಇದು ಒಂದು ಹಬೆಯಲ್ಲಿ ಬೇಯಿಸ್ತಾಯಿದ್ದೋ, ಅಂದರೆ ಸುಡ್ತಾಯಿದ್ದೋ, ಸುಟ್ಬಿಟ್ಟು ತಿಂತಾಯಿದ್ದೋ. ಉರಿ ಒಳಗಡೆ ಸೌದೆ ಇಟ್ಟರೆ ಉರಿ ಬರುತ್ತಲ್ಲ, ಅದರೊಳಗಡೆ ಸುಟ್ಬಿಟ್ಟು ಇದನ್ನು ನಮ್ಮ ಕಡೆ ಕಾಚಕ್ಕಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ರಾಗಿ ತೆನೆ ಅಂತ ಕೆಲವೊಂದು ಕಡೆ ಹೇಳ್ತಾರೆ, ನಮ್ಮ ಕಡೆ ಹೀಗೆ ಅನ್ನೋದು. ಸೊ ಟೇಸ್ಟನ್ನು ಸಖತ್ತಾಗಿರುತ್ತೆ. ಸುಟ್ಟು ತಿಂದರೂ ಚೆನ್ನಾಗಿರುತ್ತೆ, ಮತ್ತು ಬೇಯಿಸಿ ತಿಂದರೂ ಚೆನ್ನಾಗಿರುತ್ತೆ. ಬೇಯಿಸಿ ತಿನ್ನೋದೆಲ್ಲ ಇವಾಗ ಅಭ್ಯಾಸ ಆಗಿರೋದು ನನಗೆ. ಮೊದಲೆಲ್ಲ ಸುಟ್ಟೆ ತಿಂತಾಯಿದ್ದಿದ್ದು ನಾವು. ಸೊ ಅಪರೂಪಕ್ಕೆ ಸಿಕ್ತು, ಅದಕ್ಕೆ ತಗೊಂಡು ಬಂದಿದ್ದು. ಹಳ್ಳಿ ಸೈಡ್ ಹೋಗಿದ್ವಲ್ಲ ಹಂಗೆ. ಬಿಡು, ಎಲ್ಲ ಒಣಕೊಂಡಾಯ್ತು ಇವಾಗ ಪೇಂಟು. ಪೇಂಟ್ ಚೆನ್ನಾಗಿ ಫಿನಿಶಿಂಗ್ ಆಗೈತೆ.
ಮಮ್ಮಿ ಊಟ
ಊಟ ಹಾಂ ಮೊಬೈಲ್ ನೋಡುವಾಗ ಊಟ ನೆನಪಾಗಲ್ಲ. ಮೊಬೈಲ್ ಬಿಟ್ಟಾದ್ಮೇಲೆ ಊಟ ನೆನಪಾಗ್ಬಿಡ್ತದೆ, ಹೊಟ್ಟೆ ಹಸಿತದಲ್ಲ ಅವಾಗ. ಮೊಬೈಲ್ ಊಟ ಆಗ್ತದೆ, ಹೋಗು.
ಏನು? ಅಯ್ಯ ಮಮ್ಮಿ, ಯಾರ ಮೊಬೈಲ್ ಊಟ ಮಾಡುತ್ತಾ?
ಹೋಗು. ಇವಾಗ ಮೊಬೈಲ್ ನೋಡ್ತಿದ್ದೆ ತಾನೆ ಇಷ್ಟೊತ್ತು, ಮೊಬೈಲೇ ಊಟ ಆಗ್ತದೆ ಹೋಗು.
ಹೌದಾ? ದುಡ್ಡು ಕೊಡು, ಹಾಗೆ ಅಮೆಜಾನ್ನಲ್ಲಿ, ಸರಿ ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡ್ತೀನಿ, ಬರುತ್ತೆ.
ಝೊಮ್ಯಾಟೊ ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡೋಕೆ ನಾನೇ ದುಡ್ಡು ಕೊಡ್ಬೇಕು, ನೀನೇ ದುಡ್ಡು ದುಡ್ಕೊಬೇಕು.
ಹ್ಞೂ.
ನಾನು ಇವಾಗ ನೋಡು ದುಡಿ ನಾನು ಇಲ್ಲಿ ನೋಡು, ಇವಾಗ ನಾನು ದುಡಿತಾ ಇದ್ದೀನಿ.
ಅಯ್ಯ, ನನ್ನ ಇದ್ರಲ್ಲಿ ಐತೆ. ಅಯ್ಯೋ ಮಮ್ಮಿ, ನಾನು ಮಡ್ ಇದ್ರೊಳಗಡೆ ದುಡ್ಡು ಹಾಕಿಲ್ಲ, ಕೊಡು ಮಮ್ಮಿ ದುಡ್ಡು.
ಲೇ ನೀನು ಇದನ್ನ ತಂದಿರೋದು ಇಲ್ಲಿ ನೋಡಿ, ಇಲ್ಲಿ ಬೈಲಿ ಹಿಂಗೆ ಹಿಂಗೆ ಅಲ್ಲಾಡ್ಸ್ಬೇಡ ಫೋನ್ನ, ಕೇಳಿಸ್ಕೊ.
ತಗೋ ಕೊಡು.
ಯಾವ್ದ್ರಲ್ಲಿ ದುಡ್ಡಿಲ್ಲ, ಏನಾತ ದುಡ್ಡಿಲ್ಲ ಇವಾಗ, ಸುಮ್ಮನೆ ಡ್ರಾಮಾ ಹೊಡಿಬೇಡ.
ಏಯ್ ಮಮ್ಮಿ, ಸುಳ್ಳು ಹೇಳ್ಬೇಡ.
ಇದು ಉಂಡಿ ತಂದಿರೋದು ನನ್ನ ಹತ್ರ ದುಡ್ಡು ಕಿತ್ಕೊಂಡು ನೀನು ಹಾಕ್ಲಿ ಅಂತ ಅಲ್ಲ, ಕೇಳಿಸ್ಕೊ.
ಮತ್ತೆ ಇನ್ನೊಂದು.
ನೀನು ನೀನು ದುಡ್ಬಿಟ್ಟು ನೀನು ಉಂಡಿಗೆ ಹಾಕಬೇಕು ದುಡ್ಡನ್ನ, ನನಗೆ ಅವೆಲ್ಲ ಬೇಡ.
ಅಯ್ಯೋ ಮಮ್ಮಿ, ನಿನ್ನ ಹತ್ರ ಕಿತ್ಕೊಂಡು ಕಿತ್ಕೊಂಡು ಹಾಕ್ತಾರೆ ದುಡ್ಡೇ ಅದು.
ಹ್ಞೂ ಹೌದು ಹೌದು ದುಡ್ಡು. ಹ್ಞೂ
ಕಿತ್ಕೊಂಡು ಕಿತ್ಕೊಂಡು ಹಾಕ್ಬೇಕು, ಅವಾಗ ಬ ಅದು ತುಂಬೋದು. ಇಲ್ಲಾಂದ್ರೆ ತುಂಬಲ್ಲ ಅದು, ವರ್ಷ ಗಂಟ್ಲಾದ್ರು.
ಇಲ್ಲಿ ನೋಡಿ ನಮ್ಮ ಪೇಂಟಿಂಗ್ ಸ್ಕಿಲ್ಸು ಹೆಂಗಿದೆ ಅಂತ. ಸೊ ಈ ಪರ್ಲ್ ಕಲರು ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ ನನಗೆ. ಅಲ್ಲಿಗೆ ನೇತಾಕ್ಬಿಟ್ಟಿದ್ದೀನಿ. ಅಲ್ಲಿಗೆ ನೇತಾಕಿ ಇಲ್ಲಿಂದ ಪೇಂಟ್ ಮಾಡ್ತಾರೆ. ಅಂದರೆ ಪೇಂಟ್ ಮಾಡಿಬಿಟ್ಟು ಒಣಗಬೇಕಲ್ಲ ಅದು, ಎಲ್ಲಿಟ್ಟರು ಅಂಟ್ಕೊಳ್ಬಿಡುತ್ತೆ, ಬೀಡ್ ಚೆನ್ನಾಗಾಗಲ್ಲ ಆಮೇಲೆ. ಸೊ ನೀಟ್ ಪೇಂಟಿಂಗ್ ಬರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ನೇತಾಕೊಂಡಿದ್ದೀನಿ. ಒಣಕಳ್ಳಿ ಫ್ಯಾನ್ ಗಾಳಿ ಬೇರೆ ಹಾಕಿದ್ದೀನಿ, ಚೆನ್ನಾಗಿ ಒಣಕೊಳ್ಳಿ ಅಂದ್ಬಿಟ್ಟು. ಮೇಲಿನೊಂದು ಕೋಟಿತ್ತು, ಏನು ಒಂದೇ ಎರಡು ಕೋಟ್ ಮಾಡೋದಪ್ಪ ಇದಕ್ಕೆ. ಅಯ್ಯಪ್ಪ, ಪರ್ಲ್ ಕಲರ್ ಬರಬೇಕು ಅಂದರೆ ಹತ್ತು ಹದಿನೈದು ಕೋಟ್ ಮಾಡಬೇಕು. ಅಯ್ಯಪ್ಪ, ಪೇಂಟ್ ಮಾಡಿ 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 ಸಾಕಾಗೋಯ್ತು ಪರ್ಲ್ ಕಲರ್ ಬರೋಕ್ಕೆ. ಅಯ್ಯಯ್ಯೋ ದೇವಾ, ಹ್ಞೂ ತುಂಬ ಟೈಮ್ ತಗೊಳುತ್ತಪ್ಪ ಈ ಪರ್ಲ್ ಕಲರ್ ಬರೋಕ್ಕೆ. ಫುಲ್ ಪರ್ಲ್ ಥರನೇ ಕಾಣಿಸ್ಬೇಕು. ಸೊ ಹಂಗಾಗಿ ಪೇಂಟ್ ಜಾಸ್ತಿ ತಗೊಳುತ್ತೆ ಮತ್ತು ತುಂಬ ಟೈಮ್ ತಗೊಳುತ್ತೆ. ಅಲ್ಲಿ ಎರಡು ಕಲರ್ ಪೇಂಟ್ ಮಾಡಿಟ್ಟಿದ್ದೀನಿ ನೋಡಿ, ಆರೆಂಜು ಬ್ಲೂ ಕಲರು. ಸೊ ಬೆಳಗ್ಗೆಯಿಂದ ಇಷ್ಟೇ ಪೇಂಟ್ ಮಾಡೋಕ್ಕಾಗಿದ್ದು, ತುಂಬ ಕಷ್ಟ ಹ್ಯಾಂಡ್ಮೇಡು. ಲೇ ಕಾಲ್ಚೀಲ ಹೋಗಿ ಡ್ಯಾನ್ಸ್ ಮಾಡ್ತಾ ಇದೆಯಾ? ಆಯ್ತಾಯ್ತು ಬಿಡು, ಎಲ್ಲರೂ ನೋಡಿದ್ರು ಬಿಡು.
ಅದೇನೋ ಮಮ್ಮಿ ಸಣ್ಣ ಆಗ್ಬೇಕಂತ ಅದಕ್ಕೆ ಕುಡಿತೈತೆ.
ಯಪ್ಪ, ವಾಸನೆ ಒಂಥರ ಐತೆ.
ಸರಿ.
ವೇಟ್ ಲಾಸ್ ಆಗೋಣ ಅಂತ ಪೌಡ್ರು ತಗೊಂಡು ಬಂದರೆ ಫಸ್ಟ್ನೇ ದಿನನೇ ಬಾಯಿ ಹಾಕೊಂಡಿದ್ದ ತಕ್ಷಣವೇ ವಾಮಿಟ್ ಬಂದ್ಬಿಡ್ತು ನನಗೆ. ಸೊ ಏನು ಮಾಡೋದಪ್ಪ, ನನಗೆ ಮೊದಲೇ ಟಾನಿಕ್ಗಳು ಇಂಥವೆಲ್ಲ ಆಗ್ಬರಲ್ಲ. ಸೊ ಆ ಟಾನಿಕ್ ಸ್ಮೆಲ್ಗೆ ನನಗೆ ವಾಮಿಟ್ ಆಗಿಬಿಡ್ತಾಯಿತ್ತು. ಹಂಗಾಗಿ ನನ್ನ ಲೈಫಲ್ಲೇ ಒಂದು ಸಾರಿನೂ ನಾನು ಟಾನಿಕ್ ಕುಡ್ದಿಲ್ಲ. ಸೊ ಈ ಸ್ಮೆಲ್ಲಿಗೂ ತಡ್ಕೊಳಕ್ಕಾಗದೆ ವಾಮಿಟ್ ಬಂದ್ಬಿಡ್ತು. ಸೊ ವೇಟ್ ಲಾಸ್ ಆಗೋದೆಲ್ಲಪ್ಪ ಅನಿಸ್ತಾಯಿತ್ತು ಇವಾಗ ನನಗೆ. ನನ್ನ ಮಗನ ಪ್ರೆಗ್ನೆನ್ಸಿಲಿ ನೀವು ನಂಬಲ್ಲ, ಎಷ್ಟು ಟ್ಯಾಬ್ಲೆಟ್ಸ್ ಇರುತ್ತೆ ಅಲ್ವಾ ಪ್ರೆಗ್ನೆನ್ಸಿಲಿ. ನಾನು ಒಂದು ಟ್ಯಾಬ್ಲೆಟ್ಸ್ನ ನುಂಗಿಲ್ಲ ಗೊತ್ತಾ, ಯಾರಿಗಾದ್ರೂ ಹೇಳಿದ್ರೆ ನಗ್ತಾರಷ್ಟೇ. ಸೊ ನಾನು ಕೈಗೆ ಇಂಜೆಕ್ಷನ್ ಚುಚ್ಚಿಸ್ಕೊತಾ ಇದ್ದೆ, ಡ್ರಿಪ್ಸ್ ಮೂಲಕ ನನಗೆ ಔಷಧಿಗಳನ್ನ ಕೊಡ್ತಾಯಿದ್ರು. ನನಗೊಬ್ಬರು ನುಗ್ಗೆ ಸೊಪ್ಪು ತಂದು ಕೊಟ್ಟಿದ್ದರು, ಹಾಗಾಗಿ ಇವತ್ತು ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅಂತ ಬಂದಿದ್ದೀನಿ. ನಾನಿಲ್ಲಿ ತೊಗರಿಕಾಳು ಮತ್ತು ನುಗ್ಗೆ ಸೊಪ್ಪು ಎರಡೂ ತೊಗೊಂಡಿದ್ದೀನಿ, ಹಾಲು ಬಿಟ್ಬಿಟ್ಟು ಉಪ್ಸಾರು ಮಾಡೋಣ ಅಂತ. ನಾನು ತೊಗರಿಕಾಳು ಜೊತೆಗೆ ಮೆಣಸಿನ್ಕಾಯಿನೂ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಸೊ ಈ ಬೇಯಿಸ್ಕೊಂಡಿರೋದನ್ನ ಖಾರ ರುಬ್ಬೋದಕ್ಕೆ ಬೇಕಾಗುತ್ತಲ್ಲ, ಹಾಗಾಗಿ ಬೇಯಿಸಾದ್ಮೇಲೆ ಇದನ್ನು ನಾನು ಬೇರೆ ತೆಗೆದಿಟ್ಕೊಂಡೆ, ಯಾಕಂದರೆ ಮತ್ತೆ ಸೊಪ್ಪಿನ ಜೊತೆ ಹಾಕೋದು ಹುಡುಕ್ಬೇಕಲ್ಲಪ್ಪ ಮೆಣಸಿನ್ಕಾಯಿಗಳನ್ನ, ಅದಕ್ಕೋಸ್ಕರ ಬೇರೆ ಎತ್ತಿಟ್ಕೊಂಡೆ. ಬಟ್ ಕಾಳು ಜೊತೆನೇ ಬೇಯಿಸಿ ತಗೊಳ್ಳೋದಿದ್ರೆ ಇನ್ನೂ ಒಳ್ಳೆಯದೇ. ಇದು ಬಿಳಿ ನುಗ್ಗೆ ಅಂತ ಹೇಳ್ತಾರಲ್ಲ, ಆ ಥರ ಸೊಪ್ಪು. ಸೊ ಕಪ್ಪು ನುಗ್ಗೆ ಅಂತ ಬೇರೆ ಬರುತ್ತೆ, ಬಿಳಿ ನುಗ್ಗೆ ಅಂತ ಬರುತ್ತೆ. ಸೊ ಬಿಳಿ ನುಗ್ಗೆ ಏನು ಯೂಸು ಅಂದರೆ ಸಾರು ಕಹಿ ಆಗಲ್ಲ, ಸೊಪ್ಪು ಕಾಳು ಕೂಡ ಕಹಿ ಆಗಲ್ಲ. ಸೊ ಅದು ಬಿಳಿ ನುಗ್ಗೆದು ಒಂದು ವಿಶೇಷ ಗುಣ ಅಂತ ಹೇಳ್ಬೋದು. ಇನ್ನೊಂದು ಕಪ್ಪು ನುಗ್ಗೆ ಅಂತ ಬರುತ್ತೆ, ಫುಲ್ಲು ಡಾರ್ಕ್ ಗ್ರೀನ್ ಇರುತ್ತೆ. ಸೊ ಅದು ಸಾಂಬಾರು ಕಹಿ ಕಹಿ ಬರುತ್ತೆ, ಚೆನ್ನಾಗಿರಲ್ಲ ಅಷ್ಟು.
ಸೊ ಇದನ್ನು ತೊಗರಿ ಕಾಳು ಜೊತೆ ಇದನ್ನು ಇವಾಗ ಹಾಕಿ ಬೇಯಿಸ್ಕೊತೀನಿ. ಆ್ಯಕ್ಚುಲಿ ತೊಗರಿ ಕಾಳು ಸ್ವಲ್ಪ ಬೆಂದಿದ ತಕ್ಷಣವೇ ಹಿಂದೆನೇ ಹಾಕ್ಬೇಕು ಈ ಸೊಪ್ಪನ್ನು, ಯಾಕಂದರೆ ಬೇಯಬೇಕಲ್ಲ ಇದನ್ನು.
ಅಯ್ಯೋ ಮಮ್ಮಿ,
ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ತ್ನಾಲ್ಕು, ಐವತ್ತೈದು, ಐವತ್ತಾರು.
ಎಲ್ಲರಿಗೂ ಒಂದು ಮ್ಯಾಜಿಕ್ ತೋರಿಸ್ತೀನಿ. ಯಾವ್ದೋ ಡ್ರೋನ್ ಮೋಟರ್
ನೀನು ರಿಪೇರಿ ಮಾಡ್ತಾಯಿದ್ಯಾ?
ತೋರಿಸ್ತೀನಿ ನೋಡಿ. ನಾನು ಡ್ರೋನ್ ತಂದಿದ್ದೆ ಗೊತ್ತಾ ಒಂದು.
ಹ್ಞೂ
ಆ ಡ್ರೋನ್ದು ಮೋಟ್ರ್ ಕಿತ್ಕೊಂಡಿದ್ದೀನಿ.
ಹ್ಞೂ
ಆ ಮೋಟ್ರನ್ನ ತಗೊಬಿಟ್ಟು ಈ ಶೆಲ್ಗಳು ಇರುತ್ತಲ್ಲ, ಶೆಲ್ಗೆ ಮೈನಸ್ ಪಾಯಿಂಟಲ್ಲಿ ಹಿಂಗೆ ಒತ್ಬಿಟ್ಟು ಹಿಡ್ಕೊಬಿಟ್ಟು ಪ್ಲಸ್ ಪಾಯಿಂಟ್ ಒತ್ತಿಡ್ಬೇಕು.
ಹ್ಞೂ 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 ಮಿನಿ ವಿಜ್ಞಾನಿ ಆಗ್ಬಿಟ್ಟಿದೆಯಲ್ಲ.
ಹ್ಞೂ ತಲ್ತಲ್ಲಿ ಆಮೇಲೆ ತಿರುಗುತ್ತಿದ್ದು.
ಹ್ಞೂ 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 ಹ್ಞೂ
ಇದು ಎಷ್ಟು ಕಟ್ಟೆ ಮಾಡ್ಬಿಡುತ್ತೇನ ನೋಡಿ.
ಹ್ಞೂ
ನಿಮ್ಗೇನ್ ತೊಂದ್ರೆ ಆಗಲ್ಲ, ಅದಕ್ಕೆ ಕೇಳ್ದೆ ನಾನು.
ಹ್ಞೂ
ಯೋಚನೆ ಮಾಡಿ.
ನಾನು ನೋಡಿ ಹೇಳ್ತೀನಿ, ಯಾಕೆಂದರೆ ಇವಾಗ ನನ್ನ ಮಗನೂ ಇದ್ದಾನೆ,
ಹಾ ಹಾ.
ಇದಾಗಬೇಕಲ್ವ, ನಮ್ಗೆ ಒಂಟಿ ಇದ್ದು ಇದ್ದು ಅಭ್ಯಾಸ ಆಗ್ಬಿಟ್ಟೈತೆ.
ಒಂಟಿ ನಿಮ್ಗೆ.
ಹ್ಞೂ.
ಹಾ ಹಾ. ಆಯ್ತಕ್ಕ, ನೋಡಿ ಯೋಚನೆ ಮಾಡಿ.
ಹಾಂ,
ಹಾ. ಊಟ ಅಕ್ಕ?
ಆಯಿತು, ನಿಮ್ಮದು?
ಹಾ, ಆಯ್ತು ಅಕ್ಕ.
ಹ್ಞೂ
ನೋಡಿ ಅಕ್ಕ, ಯೋಚನೆ ಮಾಡಿ ನೋಡ್ರಿ.
ಹ್ಞೂ ಸರಿ, ಹೇಳ್ತೀನಿ.
ಹಾ, ಆಯ್ತು.
ಓಕೆ. ಏ, ಯಾರದು? ನಾನಿಲ್ಲಿ ಸೊಪ್ಪು ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬೆಂದಿರೋ ಸೊಪ್ಪು ಮತ್ತು ಕಾಳನ್ನು ಈ ಥರ ಸೋಸ್ಬಿಟ್ಟು ನೀರನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಸಪ್ರೇಟ್ ಮಾಡ್ಕೊಳ್ಳೋ ನೀರಿಗೆ ಸ ಖಾರ ರುಬ್ಬಿಟ್ಟು ಹಾಕಬೇಕು ಸಾಂಬಾರು ಮಾಡೋದಕ್ಕೆ. ಸೊ ಹಂಗಾಗಿ ಸೊಪ್ಪನ್ನೆಲ್ಲ ಹಿಂಡ್ಬಿಟ್ಟು ಎತ್ಕೊಂಡು ಒಗ್ಗರಣೆಗೆ ಹಾಕ್ಬೇಕು ಇವಾಗ.
ಗಂಟೆ ಬಿಚ್ಚು.
ಇದನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ, ಹೋಗದ.
ಆಯ್ತಾಯ್ತು ಹಾಕ. ಬಡ್ರು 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 what big.
ಎಲ್ಲ ತಂದ?
ಹಾ, ಎಲ್ಲ ತಗೊಂಡಿದ್ದೀನಿ.
ಏನು ಟ್ರಿಪ್ಪಿಗೆ ಏನೇನು ಬೇಕಂತ?
ಏನೇನು ತರಬೇಕು ಅಂತ ತಂದಿದ್ದೀನಿ ಗೊತ್ತಾ?
ಏನೇನು ತಂದೆ?
ಮಾಜಾ ತಂದೆ ಹಾಫ್ ಲೀಟರ್ ಅಂದರೆ forty rupees, chips forty rupees, ಚಕ್ರಿನೂ ಫಾರ್ಟಿ ರುಪೀಸು.
ಹ್ಞೂ ಹ್ಞೂ ಒಂದು ಕೈ ಕೊಡು, ಪಲ್ಯ ತಿರ್ವಕ್ಕೆ.
ಒಳ್ಳೆ ತಿರುವಂಗಲ್ಲ, ಒಗ್ಗರಣೆ ತಿರುವಕ್ಕೆ.
ಇಲ್ಲ, ಇಲ್ಲೇ ಇದ್ಬಿಡು, ಇಲ್ಲೇ ಇದ್ಬಿಡು. ಒಗ್ಗರಣೆ ತಿರ್ವ.
ಏನು ಮಾಡುತ್ತೆ?
ನುಗ್ಗೆ ಸೊಪ್ಪು ಮೊಟ್ಟೆ ಹುರಿತೀನಿ.
ಹೌದಾ?
ಇವಾಗ ಒಗ್ಗರಣೆಗೆ ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಹಾಕಾದ್ಮೇಲೆ ತೆಂಗಿನಕಾಯಿ ಸ್ವಲ್ಪ ಮತ್ತು ಇದನ್ನು ಕಾಳು ಸೋಸಿಟ್ಟಿದ್ದೀನಿ ನೋಡಿ. ಸೊ ಈ ಸೊಪ್ಪನ್ನು ಹಾಕ್ಬೇಕು ಇವಾಗ. ತೊಗರಿಕಾಳು ಮತ್ತು ನುಗ್ಗೆ ಸೊಪ್ಪು ಹಾಕಿರೋದು ಸಿಕ್ಕಾಪಟ್ಟೆ ಟೇಸ್ಟ್ ಸಖತ್ತಾಗಿರುತ್ತೆ. ಮೊಟ್ಟೆ ಎಲ್ಲ ಒಟ್ಟಿಗೆ ಹೊಡೆದಿಟ್ಕೊಂಡಿದ್ದೀನಿ, ಯಾಕಂದರೆ ಗ್ಯಾಸ್ ಎಟ್ಕಲ್ಲ ನನಗೆ. ಸೊ ಇವಾಗ ಮೊಟ್ಟೆನ ಹಾಕ್ಬಿಡೋಣ. ಗ್ಯಾಸ್ ಮೇಲೆ ಸೊಪ್ಪಿಂದು ನೀರೆಲ್ಲ ಚೆಲ್ಬಿಟ್ಟಿದೆ. ಸೊಪ್ಪು ನೀರು ಸೋರಿದಾದ್ಮೇಲೆ ಇದು ಸಾಂಬಾರಿಗೆ ನೀರು. ಸೊ ಇವಾಗ ಹಸಿ ಇರೋ ಟೈಮಲ್ಲಿ ಹಾಕ್ಬಿಡ್ಬೇಕು ಇದನ್ನು. ತೆಂಗಿನಕಾಯಿನ ಸ್ವಲ್ಪ ಇವಾಗಲೇ ಆ್ಯಡ್ ಮಾಡಿಬಿಡ್ತೀನಿ, ಯಾಕಂದರೆ ಹಸಿ ಇರೋವಾಗಲೇ ಚೆನ್ನಾಗಿ ಒಟ್ಟಿಗೆ ಬೆರ್ಕೊಳ್ಳುತ್ತೆ. ಸೊ ತೆಂಗಿನಕಾಯಿ ಹಾಕೋದ್ರಿಂದ ಟೇಸ್ಟು ಜಾಸ್ತಿ ಆಗುತ್ತೆ ಈ ಪಲ್ಯಕ್ಕೆ, ಮೊಟ್ಟೆ ಪಲ್ಯಕ್ಕೆ. ಪಲ್ಯ ರೆಡಿ ಆಗಿದೆ ಇವಾಗ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಅದು ಬಿಟ್ಟರೆ ತೆಂಗಿನಕಾಯಿ. ಸೊ ಇಲ್ಲಿ ತೊಗರಿಕಾಳು ಬೇಯಿಸಿರೋವಂಥದ್ದು ಮತ್ತು ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿನ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಉಪ್ಸಾರು ಥರ ಮಾಡೋದು, ಬಟ್ ಸ್ವಲ್ಪ ಹಾಲು ಬಿಟ್ಬಿಟ್ಟು ಮಾಡೋವಂಥ ಉಪ್ಸಾರು ಇದು. ಹಾಲು ಬಿಟ್ಟು ಸಾಂಬಾರು ಅಂತ ಹೇಳ್ತಾರೆ ಇದನ್ನು. ಹ್ಞೂ ಬೇಗ ತಗೋಬಾ ಹಾಲು.
ಓಕೆ.
ಸೊ ಇಷ್ಟು ಐಟಮ್ ಜಾಸ್ತಿ ಏನೂ ಹಾಕಲ್ಲ. ಬೆಳ್ಳುಳ್ಳಿ ಹಾಕ್ತೀನಿ ಜೊತೆಗೆ ಇವಾಗ ಖಾರಕ್ಕೆ. ಕೊತ್ತಂಬರಿ ಸೊಪ್ಪು, ಬೇಯಿಸಿರೋಂಥ ಹಸಿ ಕಾಳು ಮತ್ತು ಮೆಣಸಿನ್ಕಾಯಿನ ಬೇಯಿಸ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸಾರಿ ಕೊತ್ತಂಬರಿ ಸೊಪ್ಪು ಮತ್ತೆ ಹೇಳಿದೆ ಅನಿಸುತ್ತೆ, ತೆಂಗಿನಕಾಯಿ ಇಷ್ಟೇ ರುಬ್ಬೋದು. ಇದ್ರ ಜೊತೆಗೆ ಇವಾಗ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊತೀನಿ. ಇಷ್ಟು ರುಬ್ಬಿಟ್ಟು ಈ ಸೊಪ್ಪು ಮತ್ತು ಕಾಳನ್ನ ಬೇಯಿಸಿರುವಂಥ ನೀರಿದೆಯಲ್ಲ, ಆ ನೀರಿಗೆ ಕುದಿಯೋಕೆ ಬಿಡ್ತೀವಿ ಒಲೆ ಮೇಲೆ. ಅದ್ರ ಜೊತೆಗೆ ಚೆನ್ನಾಗಿ ಸಾಂಬಾರು ಕುದ್ದಾದ್ಮೇಲೆ ಲಾಸ್ಟಲ್ಲಿ ಇಳಿಸ್ಕೋಬೇಕಾದ್ರೆ ಒಂದು ಸ್ವಲ್ಪ ಕಾಯ್ದಿರೋಂಥ ಹಾಲನ್ನ ಆ್ಯಡ್ ಮಾಡ್ತೀವಿ ಅಷ್ಟೇ. ಸೊ ಸಖತ್ತಾಗಿರುತ್ತೆ ಟೇಸ್ಟು, ಯಾರಾದರೂ ಬೇಕು ಅಂದರೆ ಟ್ರೈ ಮಾಡ್ಬೋದು. ಖಾರ ನೋಡಿ ಘಮ ಘಮ ಅಂತ ಇದೆ ಗೊತ್ತಾ ಈ ಸಾಂಬಾರ್ದು. ಹಸಿ ಕಾಳು ಹಾಕಿದ್ರೆ ಟೇಸ್ಟು ಸಖತ್ತಾಗಿರುತ್ತೆ, ತೊಗರಿಕಾಳು ಅದರಲ್ಲೂ. ಸೊ ತೊಗರಿಕಾಳ್ದು ಒಂದು ಸೀಸನ್ ಬಂದಿದೆಯಲ್ಲ, ಇನ್ನು ಎಲ್ಲಿ ನೋಡಿದ್ರು ತೊಗರಿಕಾಳು. ಆವಾಗೆಲ್ಲ ಅವರೆಕಾಳು ಇರ್ತಾಯಿತ್ತು, ಇವಾಗ ಅವರೆಕಾಳು ತೊಗರಿಕಾಳು ಎರಡೂ ಬಂದಿದೆ. ಸೊ ಇವಾಗ ಹಬ್ಬನೇ ಹಬ್ಬ ಸೀಸನಲ್ಲಿ.
ಸೊ ಆ ನೀರಿಗೆ ಇವಾಗ ಖಾರ ಮಿಕ್ಸ್ ಮಾಡಿದ್ದಾಯಿತು. ಹಾಲು ಕುದಿಯೋಕೆ ಇಟ್ಟಿದ್ದೀನಿ. ಸೊ ಸಾಂಬಾರು ಕುದಿಯುವಾಗ ಸ್ವಲ್ಪ ಹಾಲು ಹಾಕಿದ್ರಾಯಿತು. ಸೊ ನೀರು ನಾನು ಎಕ್ಸ್ಟ್ರಾ ಎತ್ತಿಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅಕಸ್ಮಾತು ಸಾಂಬಾರು ಗಟ್ಟಿ ಆಯಿತು, ಖಾರ ಆಯಿತು ಅಂದರೆ ಎಕ್ಸ್ಟ್ರಾ ನೀರನ್ನ ಹಾಕ್ಬೋದು, ಅದಕ್ಕೋಸ್ಕರ.
ಸ್ಕೂಲ್.
ಇವಾಗ ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ, ಜೊತೆಗೆ ಹಾಲು ಕಾಯಿಸೋಕೆ ಇಟ್ಟಿದ್ದೀನಿ. ಹಾಲು ಕಾಯ್ದಾದ್ಮೇಲೆ ಸಾಂಬಾರು ಕುದಿಯುವಾಗ ಸ್ವಲ್ಪ ಹಾಕಿದರೆ ಆಯಿತು. ಸ್ವಲ್ಪ ಹಾಲು ಹಾಕಿದರೆ ಸಾಕು. ಖಾರ ನೋಡ್ಕೊಂಡು ಹಾಕೊಳ್ಳಿ, ಮತ್ತು ತುಂಬ ನೀರಾಗ್ಬಿಟ್ರೆ ಸಾಂಬಾರು ಕಷ್ಟ. ಸಾಂಬಾರು ಇವಾಗ ಅಷ್ಟೇ, ಸಾಂಬಾರ್ದು ಒಂದು ಪೊಸಿಷನ್ನು ಸರಿಯಾಗಿ ಬಂದಿದೆ ಇವಾಗ, ಟೇಸ್ಟ್ ಎಲ್ಲ ಕರೆಕ್ಟಾಗಿದೆ. ಸೊ ಉಪ್ಪು ಖಾರ ನೋಡ್ಕೊಂಡು ನೀವೇ ಇದು ಮಾಡಬೇಕು. ಅಕಸ್ಮಾತ್ ಉಪ್ಪು ಕಮ್ಮಿ ಆಗಿದೆ ಸ್ವಲ್ಪ ಉಪ್ಪು ಹಾಕೊಳ್ಳಿ.
ಟೊಮೊಟೊ ಟೊಮೊಟೊದು ಅದು ಅಂತ ತಗೋತೀನಿ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಏನಾದ್ರು ಜ್ಯೂಸ್ ತಗೋತೀನಿ, ಇಷ್ಟ ಚಿಕ್ಕದ ಬಾಟ್ಲಿ ಇಷ್ಟ
ಬೇಡ, ಆರ್ಟಿಫಿಷಿಯಲ್ ಎಲ್ಲ ಬೇಡ.
ಆರ್ಟಿಫಿಷಿಯಲ್ ಅಲ್ಲ, ಮ್ಯಾಂಗೋ ಮಾಜ.
ಮತ್ತು ಜ್ಯೂಸ್ ಎಲ್ಲ ಕುಡಿಬಾರ್ದು ಅಂತ ಹೇಳಿಲ್ವಾ?
ಅಯ್ಯೋ ಮಮ್ಮಿ, ಏನಾಗಲ್ಲ.
ಓ ಸರಿ, ಹ್ಞೂ ಹೋಗಿ ಇವಾಗ ಹಾಲು ತರೋ, ಕಾಫಿ ಮಾಡೋಣ, ತಲೆನೋವಾಯ್ತು.